ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟಿರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ ಹದಿನೈದು ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಎರಡು ಒಂದು ಎಂಟು ಒಂದು ನಾಲ್ಕು.
Kallikuppa ಗ್ರಾಮದ ಹೊಲಗಳಿಗೆ ಹೋಗುವ ನಕಾಶೆ ರಸ್ತೆ ಒತ್ತುವರಿ ತೆರವುಗೊಳಿಸಿದ ಕಂದಾಯ ಅಧಿಕಾರಿಗಳು. kgf ತಾಲೂಕಿನ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ Kallikuppa ಮತ್ತು ನತ್ತ ಗ್ರಾಮ ಗಡಿಭಾಗದ ಸರ್ವೆ ನಂಬರ್ ಒಂಬತ್ತರಿಂದ ಹದಿನೆಂಟುವರೆಗೆ ಇರುವ ಹೊಲಗಳಿಗೆ ಮತ್ತು ಸಾರ್ವಜನಿಕ ಸ್ಮಶಾನಕ್ಕೆ ತೆರಳುವ ರಸ್ತೆಯು ಒತ್ತುವರಿಯಾಗಿದ್ದು, ಇಂದು ಕಂದಾಯ ಅಧಿಕಾರಿಗಳು ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ರಸ್ತೆಯನ್ನ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟರು. Kallikuppa ಗ್ರಾಮದ ಮುನಿವೆಂಕಟಪ್ಪ ಎಂಬ ರೈತ ತಮ್ಮ ಹೊಲಗಳಿಗೆ ಹೋಗಲು ದಾರಿ ಇಲ್ಲದ ಕಾರಣ ತುಂಬಾ ಅನಾನುಕೂಲವಾಗಿದ್ದು, ನಕಾಶೆಯಲ್ಲಿರುವಂತೆ ರಸ್ತೆಯನ್ನ ಗುರುತಿಸಿ ಒತ್ತುವರಿಯನ್ನ ತೆರವುಗೊಳಿಸಲು kgf ತಾಲೂಕು ನಿಕಟಪೂರ್ವ ತಹಶೀಲ್ದಾರ್ ನಾಗವೇಣಿ ಮತ್ತು ಕಂದಾಯ ಇಲಾಖಾ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದರು. ಆದರೆ ಕಾರಣಾಂತರಗಳಿಂದ ಸರ್ವೆ ಕಾರ್ಯ ವಿಳಂಬವಾಗಿದ್ದು, ಕೋಲಾರ ಜಿಲ್ಲಾಧಿಕಾರಿಗಳಿಗೂ ಕೂಡ ಮೇಲ್ಮನವಿ ಸಲ್ಲಿಸಿದ್ದರು. ಇಂದು ಕೋಲಾರ ಜಿಲ್ಲಾಧಿಕಾರಿಗಳ ಆದೇಶದಂತೆ kgf ತಾಲೂಕಿನ ನೂತನ ತಹಶೀಲ್ದಾರ್ ರಾಮಲಕ್ಷ್ಮಯ್ಯ ಮತ್ತು ಸರ್ವೇಯರ್ ಮೌಲಾಖಾನ್ ರವರ ಮುಖಾಂತರ ಕಂದಾಯ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿದ್ದ ನಕಾಶಾ ರಸ್ತೆಯನ್ನ ಜೆಸಿಬಿ ಯಂತ್ರದ ಮೂಲಕ ಗಿಡ ಮರಗಳನ್ನ ತೆರವು ಮಾಡಿ ರಸ್ತೆಯನ್ನ ಮಾಡಿಕೊಟ್ಟರು.
ಸರ್ವೆ ನಂಬರ್ ಒಂಬತ್ತರಿಂದ ಹದಿನೆಂಟನೇ ಸರ್ವೆ ನಂಬರ್ವರೆಗೂ Kallikuppa ಗ್ರಾಮದಿಂದ Kallikuppa ಗಡಿಯಿಂದ ನತ್ತ ಗಡಿವರೆಗೂ ಕಾಲ್ದಾರಿ ಬಂಡಿದಾರಿ ಎಂಟು ಕಾಲಡಿ ರಸ್ತೆ ಆಗಿದೆ. ಎಲ್ಲ ತುಂಬಾ ತೊಂದರೆ ಕೊಟ್ಬಿಟ್ರು, ದಾರಿಗಳೆಲ್ಲ ಮುಚ್ಚಾಕ್ಬಿಟ್ರು, ತೋಟ ಹತ್ರ ಬರೋಕೆ ಅನಾನುಕೂಲ ಆಯಿತು. ಅದಕ್ಕೋಸ್ಕರ ನಾವು ನೂರಾರು ಜನ ಓಡಾಡೋದಕ್ಕೆ ತಹಸೀಲ್ದಾರ್ ಸಾಹೇಬರು, ಕಂದಾಯಿಗೆ, ಪೊಲೀಸ್ ಇಲಾಖೆ, ಎಸ್ ಪಿ ಸಾಹೇಬ್ರವರು ನಮಗೆ ಸಹಾಯಕಾರ ಕೊಟ್ಟಿದ್ದಾರೆ.
ನೂರಾರು ಜನ ಓಡೋರ್ ಜಾಗ. నా పేరు వెంకటరామప్ప, Kallikuppa, Bethamangala ಹೋಬಳಿ, kgf తాలూకు. నాకి తహసీల్దారు మేడమ్మ ఇప్పుడు చిన్న కొత్తగా తహసీల్దార్ వాళ్ళు చాలా సాయం చేసినారు. ఎస్పీ సాహెబ్లు చాలా సాయం చేసినారు. దీంట్లో ఊరోళ్ళు చాలా తొందర ఇచ్చిండారు నాకే. చాలా కాదు, ఆరు నెలలు ఇంకా ఇదే నన్ను తిప్పించి చూసి చాలా గలాట పెట్టి రాజకీయ నాయకులతో సేరి నాకు చాలా తొందర ఇచ్చిండారు. అయితే కూడా నేను బాధపడి చేసుకోవచ్చు. ఇంత మాత్రము రెవెన్యూ డిపార్ట్మెంట్ వాళ్ళు, పోలీస్ డిపార్ట్మెంట్ వాళ్ళు ఎవరూ నాకు తొందర లేకుండా సహాయం చేసినారు అందరూ. ఇంత మాత్రం అయింది. దానికోసంగా ముందర ఇంకేమన్నా అయితే రోడ్డు చేసుకున్నాను నా జమీలే, నాకేమి తొందర లేదు. బిడిసిద్దాకి ముందర ఏమైతే చూస్తాము.